ಹಾಯ್ ಫ್ರೆಂಡ್ಸ್, ಇವತ್ತು ಮಖಾನ ರೋಸ್ಟೆಡ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಬಟ್ಲು ತೊಗೊಂಡಿದ್ದೀನಿ ಮಖಾನಾನ. ಅದಕ್ಕೆ ಒಂದು ಮೂರು ಸ್ಪೂನು ಆಯಿಲ್ಲು, ನೀವು ಅಡುಗೆಗೆ ಯಾವ್ದು ಬಳಸ್ತೀರೋ ಅದು. ಅದಕ್ಕೆ ಎರಡು ಸ್ಪೂನು ಖಾರದ ಪುಡಿ. ಇದಕ್ಕೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಇಂಗು, ಒಂದು ಸ್ವಲ್ಪ ಉಪ್ಪು. ಇದನ್ನು ಕ್ಲೀನಾಗಿ ಕಲಿಸ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕಿರ್ತೀವಲ್ಲ, ಈ ಥರ ಕಲಿಸ್ಕೊಳೋಣ. ಅಂದರೆ ಕೈಯಲ್ಲೇ ಕಲಸಿ ಕ್ಲೀನಾಗುತ್ತೆ, ಸ್ಪೂನಲ್ಲಿ ಕಲ್ಸಕ್ಕೆ ಬರಲ್ಲ. ಈಗ ಇದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾಯಲಿ. ಈಗ ಒಂದು ಸ್ವಲ್ಪ ಶೇಂಗಾ ಕಡಲೆ ಹಾಕೋಣ. ಶೇಂಗಾನ, ಕಡಲೆ ಬೀಜನ, ನಾವು ಶೇಂಗಾ ಅಂತೀವಿ ಇದನ್ನು. ಸ್ವಲ್ಪ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಕಡಲೆ ಹಾಕೋಣ. ತುಂಬ ಟೇಸ್ಟ್ ಆಗುತ್ತೆ, ಒಂದು ಸ ಮಾಡ್ಕೊಂಡು ನೋಡಿ. ಒಂದಿಷ್ಟು ಕರಿಬೇವು, ಆವಾಗಲೇ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀವಿ, ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೋಣ. ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಒಂದು ಸ್ವಲ್ಪ ಇಂಗು. ಆವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಸಿಮ್ಮಲ್ಲಿರಲಿ ಗ್ಯಾಸು. ಈಗ ಇದನ್ನು ಕಲಸಿದೀವಲ್ಲ, ಇದನ್ನು ಹಾಕೋಣ ಇದ್ರೊಳಗೆ. ಸಿಮ್ಮಲ್ಲೇ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ.
ಒಂದು ಎರಡು ನಿಮಿಷ ಹಿಂಗಂದರೆ ಬಿಸಿನಲ್ಲಿ ರೋಸ್ಟ್ ಆಗುತ್ತೆ. ನೋಡಿ, ಆಯಿತು ಮಕ್ಕನ ರೋಸ್ಟೆಡ್.